ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಇವತ್ತು ಅನದರ್ ಡಿಫ್ರೆಂಟ್ ಆಗಿರುವಂತಹ ಒಂದು laktanನ ಮಾಡೋಣ. ಇದನ್ನು ಆಲ್ಮೋಸ್ಟ್ lehengaಗೆ ತುಂಬಾ ಯೂಸ್ ಮಾಡ್ತಾರೆ. ಸೊ ಈಗ ನಾನಿಲ್ಲಿ 4 ಇಂಚಸ್ಸಿಗೆ ನೋಡಿ ಇಲ್ಲಿ ವೆಲ್ವೆಟ್ನ ಈ ರೀತಿಯಾಗಿ ಕಟ್ನ ಮಾಡ್ಕೋತಾ ಇದ್ದೀನಿ. ನೀವು ಇದನ್ನು 3 ಇಂಚಸಲ್ಲಿ ಬೇಕಾದರೂ ಮಾಡ್ಬೋದು, ಬಟ್ 4 ಇದ್ದರೆ ನಿಮಗೆ ಬೆಟರ್ ಫೀಲ್ ಬರುತ್ತೆ ಮತ್ತು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಕ್ವಲ್ ಆಗಿ ನೀಟಾಗಿ ನೀವು ಫಸ್ಟು ಒಂದು 4 ಇಂಚಸ್ ಅಗಲ ಮತ್ತು ಉದ್ದ ಎರಡೂ 4 ಇಂಚಸ್ಸಿಗೆ ಈ ರೀತಿಯಾಗಿ ಕಟ್ನ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಾದಮೇಲೆ ನೋಡಿ ಕ್ಯಾನ್ವಾಸ್ನ ಇದೇ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವು ಈ ರೀತಿಯಾಗಿ ನೀವು ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ಚನ್ನ ಹಾಕೋಬೇಕು. 2 ಸೈಡ್ಸ್ ನೋಡಿ, ಈ ಸೈಡು ಈ ಸೈಡು ಎರಡೂ ಸೈಡು ಈ ರೀತಿಯಾಗಿ ಕ್ಯಾನ್ವಾಸು ಮತ್ತು ಮೇನ್ ಫ್ಯಾಬ್ರಿಕ್ನ ಸ್ಟಿಚ್ ಹಾಕೋಬೇಕು. ಇಲ್ಲಿ ನಾನು ಇದು ಟಿಶ್ಯೂ ಟೈಪ್ ಕ್ಲಾತ್ ಬರುತ್ತಲ್ಲ ಅದನ್ನು ತೊಗೊತಾ ಇದ್ದೀನಿ 1.5 ಇಂಚಿಗೆ. ಇಲ್ಲಿ ನಾವು ನೀಟಾಗಿ ಈ ರೀತಿಯಾಗಿ ಸ್ಟಿಚ್ ಹಾಕ್ಕೊಂಡು ನೀಟಾಗಿ ಫ್ರಿಲ್ನ ಹಿಡ್ಕೋಬೇಕು. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀಟಾಗಿ ನೋಡಿ ಇಲ್ಲಿ ನಾನು ಒಂದು ಸ್ಟಿಚ್ಚನ್ನ ಹಾಕೋತಾ ಇದ್ದೀನಿ. ಇದನ್ನು ಆಲ್ಮೋಸ್ಟು ಸ್ವಲ್ಪ ಟಿಶ್ಯೂ ಟೈಪ್ ಕ್ಲಾತ್ನ ನೀವು ಯೂಸ್ ಮಾಡಿ, ಇಲ್ಲ ನೆಟೆಡ್ ಕ್ಲಾತ್ ಬರುತ್ತಲ್ಲ ಆ ಥರದನ್ನ ಯೂಸ್ ಮಾಡಿದ್ರೆ ನಿಮಗೆ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ನಾವು ಸ್ಟಿಚ್ ಹಾಕೊಂಡು ಆದಮೇಲೆ ನೀಟಾಗಿ ನೀವು ಫ್ರಿಲ್ನ ಹಿಡ್ಕೋಬೇಕು. ಫ್ರಿಲ್ ಹಿಡಿಬೇಕಾದ್ರೆ ಒಂದೇ ಈಕ್ವಲ್ ಆಗಿ ಹಿಡ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಆದಾಗ ನಿಮಗೆ ಅಷ್ಟು ಲುಕ್ಕಿಂಗ್ ಅನ್ನೋದು ಬರಲ್ಲ, ಪರ್ಫೆಕ್ಟಾಗಿ ಕೂಡ ಅನಿಸಲ್ಲ. ಈ ರೀತಿಯಾಗಿ ಹಿಡಿದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಇಲ್ಲಿ ಸ್ಟಿಚ್ ಕೂಡ ಹಾಕಿದ್ದೀನಿ, ಹಾಗೆಯೇ ಫ್ರಿಲ್ ಕೂಡ ನಾವು ರೆಡಿನ ಮಾಡ್ಕೊಂಡಿದ್ದೀನಿ. ನೋಡಿ ಈಗ ನಾನು laktanನಿಗೆ ಅಂತ 4 ಪೀಸಸ್ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂತ ಅಂದರೆ ಇಲ್ಲಿ ಮಾರ್ಕ್ನ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನಾನು 2 ಇಂಚಿಗೆ ಈ ರೀತಿಯಾಗಿ ಮಾರ್ಕ್ನ ಮಾಡ್ತಾಯಿದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ನ ಹಾಕ್ಕೊಳ್ಳಿ. ಈಗ ನಮ್ಮದು ಫ್ರಿಲ್ ಬರುತ್ತಲ್ಲ ಅದನ್ನು ನೀಟಾಗಿ ತಗೊಳ್ಳೋದಕ್ಕೋಸ್ಕರ ಈ ಥರ ಲೈನ್ನ ಹಾಕ್ಕೊಳ್ಳೋದು. ನೋಡಿ ಈಗ ನಾವು ಫ್ರಿಲ್ ರೆಡಿ ಮಾಡ್ಕೊಂಡಿದ್ದೀವಲ್ಲ ಇದನ್ನು ಈಗ ಇಲ್ಲಿ ಈ ರೀತಿಯಾಗಿ ಈ ಡೈಮಂಡ್ ಶೇಪ್ ಏನು ಬರುತ್ತೆ ಈ ರೀತಿಯಾಗಿ ಹಿಡಿದು ಸ್ಟಿಚ್ನ ಹಾಕೋಬೇಕು. ಸ್ವಲ್ಪ ಕಚ್ಚಾ ಏನಿರುತ್ತೆ ಅದನ್ನ ರಿಮೂವ್ ಮಾಡಿಬಿಟ್ಟು ಈ ರೀತಿಯಾಗಿ ಸ್ಟಿಚ್ಚನ್ನ ಹಾಕ್ಕೊಳ್ಳಿ. ನೋಡಿ ಎಲ್ ಶೇಪಲ್ಲಿ ನಾನೀಗ ಸ್ಟಿಚ್ಚನ್ನ ಹಾಕ್ಕೊಂಡಿದ್ದೀನಿ. ಎರಡು ಎರಡು ಫ್ರಿಲ್ಸ್ ನೋಡಿ ಈ ರೀತಿಯಾಗಿ ಕೊಟ್ಟಿದ್ದೀನಿ, 1 by 1 ಅನ್ನೋ ಥರ ಈ ರೀತಿಯಾಗಿ ರೆಡಿ ಮಾಡಿಕೊಂಡು ಹಾಗೆಯೇ ಲೇಸ್ನ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ನೋಡಿ ಈ ರೀತಿಯಾಗಿ ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ಈಗ ಇಲ್ಲಿ ನಮ್ಮ laktanನ ಯಾವ ರೀತಿ ಇಟ್ಕೋಬೇಕು, ಇದು 2-3 ಥರ ಇಟ್ಕೋಬೋದು. ನೋಡಿ ಈ ರೀತಿಯಾಗಿ ಇಟ್ಕೋಬೋದು, ಹೀಗೆ ಬೇಕಾದ್ರೂ ಇಟ್ಕೊಂಡು ಉಲ್ಟಾ ಮಾಡಿಕೊಂಡು ಈ ರೀತಿಯಾಗಿ ಬೇಕಾದರೂ ಮಾಡ್ಬೋದು. 2-3 ಥರ ಇದನ್ನು ನಾವು ರೆಡಿನ ಮಾಡ್ಬೋದಾಗತ್ತೆ. ಈಗ ತೋರಿಸ್ತೀನಿ ನೋಡಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಈ ಥರ ವೆಲ್ವೆಟ್ ರೈಟ್ ಟು ರೈಟ್ ಇಟ್ಬಿಟ್ಟು ಈ ರೀತಿಯಾಗಿ ಸ್ಟಿಚ್ನ ಮಾಡ್ತಾಯಿದ್ದೀನಿ. ಉಲ್ಟಾ ಮಾಡಿದಾಗ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. 2-3 ಥರ ಈ ಡಿಸೈನ್ನ ರೆಡಿ ಮಾಡ್ಬೋದು. ನೋಡಿ ಇದನ್ನ ಕರೆಕ್ಟಾಗಿ ಈಗ ಸೆಂಟ್ರಿಗೆ ಇಟ್ಕೊಂಡು ಈಗ ಇಲ್ಲಿ ನಾವು ಒಂದು ಗುಂಪಿನ ಹಾಕೊಂಡ್ಬಿಟ್ರೆ ಬೆಟರ್ ಅನಿಸುತ್ತೆ. ನೀಟಾಗಿ ಎಲ್ಲೂ ಜರ್ಗಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈಗ ಇಲ್ಲಿ ನೀವು ನೋಡಿ ಇಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಸ್ಟಿಚ್ಚನ್ನ ಹಾಕೊಳ್ಳಿ.
ಈ ರೀತಿ ವಿ ಶೇಪಲ್ಲಿ ಒಂದು ಸ್ಟಿಚ್ಚನ್ನ ಹಾಕಬೇಕು. ಸ್ಟಿಚ್ ಹಾಕ್ಬೇಕಾದ್ರೆ ನೀಟಾಗಿ ರಫ್ ಹೊಡೆದು ಪರ್ಫೆಕ್ಟಾಗಿ ಕೂತ್ಕೊಳ್ಳೋ ಥರ ಸ್ಟಿಚ್ ಹಾಕಿ. ಅಲ್ಲದೆ ಅದು ಏನು ನಾವು laktan ರೆಡಿ ಮಾಡ್ತಾಯಿದ್ದೀವಿ ಅದು ಕರೆಕ್ಟಾಗಿ ಸೆಂಟರಲ್ಲಿ ಕೂತ್ಕೊಂಡ್ರೆ ನಿಮಗೆ ಲುಕಿಂಗ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಹೋಯಿತು ಅಂದಾಗ ಅಷ್ಟು ಪರ್ಫೆಕ್ಟಾಗಿ ಕೂತ್ಕೊಳ್ಳಲ್ಲ. ಸೊ ಹಾಗಾಗಿ ನೋಡಿಕೊಂಡು ನೀಟಾಗಿ ಸೆಂಟರಲ್ಲಿ ಕೂರಿಸ್ಕೊಂಡು ಸ್ಟಿಚ್ಚನ್ನ ಹಾಕಿ, ಹಾಗೆಯೇ ನೀಟಾಗಿ ರಫ್ ಹೊಡೆದು ಇಲ್ಲಿ ಎಕ್ಸ್ಟ್ರಾಸ್ ಇರುತ್ತಲ್ಲ ಇದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿ ತೆಗಿಬೇಕು. ತೆಗೆದಾಗ ನಿಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ತುಂಬ ಎಕ್ಸಸ್ ಎಲ್ಲ ಇದ್ದಾಗ ಚೆನ್ನಾಗಿ ಬರಲ್ಲ. ಈಗ ಇಲ್ಲಿ ನೀವು ಉಲ್ಟಾ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಬಂತು ಅಂತ ನೋಡಿ. ಈ ರೀತಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ತುಂಬ ಜನ ಈ ಥರ ಲಕ್ಟನ್ಸ್ನ ಲೈಕ್ ಮಾಡ್ತಾರೆ. ಇದು ಬ್ಲೌಸಸ್ಸಿಗಿಂತ ಆಲ್ಮೋಸ್ಟ್ ಈ ಥರ lehengaಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿಯಾಗಿ ಬರುತ್ತೆ ಮತ್ತು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಿ ವೆಲ್ವೆಟ್ ಏನಿದೆ ಇದನ್ನು ನಾವಿಲ್ಲಿ ಒಂದು ಹೆಮ್ ಮಾಡ್ಕೋಬೋದು, ಸ್ಟಿಚ್ ಬೇಕಾದ್ರೂ ಹಾಕ್ಬೋದು. ಹೆಮ್ ಮಾಡಿಕೊಂಡ್ರೆ ಬೆಟರು, ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಈಗ ನೋಡಿ ಇಲ್ಲಿ ಈ ರೀತಿಯಾಗಿ ವೆಲ್ವೆಟ್ನ ಮಾತ್ರ ನೀವು ನೀಟಾಗಿ ಹೆಮ್ಮಿಂಗ್ ಅನ್ನೋದನ್ನ ಮಾಡ್ಕೋಬೇಕಾಗತ್ತೆ. ಹೆಮ್ ಮಾಡಿದಾಗ ನಿಮಗೆ ಅಲ್ಲಿ ಏನು ಓಪನ್ ಥರ ಎಲ್ಲ ಕಾಣಲ್ಲ, ನೀಟಾಗಿ ಕ್ಲೋಸಿಂಗಲ್ಲಿ ಬಂದಿರುತ್ತೆ. ನೋಡಿದ್ರಲ್ಲ, ಇಲ್ಲಿಗೆ ಒಂದು ಪರ್ಲ್ನ ಕೊಟ್ಟಿದ್ದೀನಿ, ಯಾವ ರೀತಿ ಬಂದಿದೆ ಬ್ಯೂಟಿಫುಲ್ laktan ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ lehengaಗೆ. lehengaಗೆ ಯಾವ ಥರ ಕಾಣುತ್ತೆ ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching friends.